ಜೀವ ಜಡ ರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳ ನೆರೆದು ಮಿಹುದಂತೆ, ಭಾವಕ್ಕೊಳಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮನಿಯೋ ಮಂಕುತಿಮ್ಮ. ಜೀವ ಜಡ ರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳ ನೆರೆದು ಮಿಹುದಂತೆ, ಭಾವಕ್ಕೊಳಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮನಿಯೋ ಮಂಕುತಿಮ್ಮ. ಆತ್ಮೀಯರೇ, ಈ ಕಗ್ಗದ ಭಾವಾರ್ಥ ಹೀಗಿದೆ. ಪ್ರಪಂಚವಿರುವುದು ಎರಡೇ ರೂಪದಲ್ಲಿ, ಚೈತನ್ಯವಿರುವ ವಸ್ತುಗಳು ಹಾಗೂ ಚೈತನ್ಯರಹಿತವಾದ ಜಡವಸ್ತುಗಳು. ಅದು ಯಾವುದೋ ಶಕ್ತಿ ಈ ಜೀವ ಹಾಗೂ ಜಡ ವಸ್ತುಗಳನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದೆಯಂತೆ. ಅದು ಭಾವಕ್ಕೆ ನಿಲುಕಲಾರದ್ದು, ಅಳತೆಗೆ ದಕ್ಕಲಾರದ್ದು. ಇಂಥ ಅದ್ಭುತವಾದ ವಿಶೇಷಕ್ಕೆ ನಮಿಸು, ಮನಿ ಎನ್ನುತ್ತಾರೆ ಡಿ ವಿ ಜಿ. ನಮ್ಮ ಭಾರತೀಯ ದೃಷ್ಟಿ ಅನನ್ಯವಾದದ್ದು. ಪ್ರಪಂಚದ ಸರ್ವ ವಸ್ತುಗಳಲ್ಲಿ ಅದು ತೋರಿಕೆಗೆ ಜಡವೇ ಆಗಿರಬಹುದು ಅಥವಾ ಚೈತನ್ಯವನ್ನು ಹೊಂದಿದ್ದಾಗಿರಬಹುದು. ಅದರಲ್ಲಿ ಯಾವುದೋ ಒಂದು ವಸ್ತು ವಿಶೇಷವಿದೆ. ಅದನ್ನು ದೇವರೆನ್ನಿ, ಭಗವಂತ ಎನ್ನಿ, ಶಕ್ತಿ ಎನ್ನಿ, ಬ್ರಹ್ಮ ಎನ್ನಿ. ನಾವು ಎಲ್ಲದರಲ್ಲಿ ಆ ಶಕ್ತಿಯನ್ನು ಕಾಣುತ್ತೇವೆ. ನಮ್ಮ ದೇಶದಲ್ಲಿ ಪೂಜೆ ಮಾಡದ ಯಾವುದಾದರೂ ವಸ್ತು ಇದೆಯೇ? ಮರ, ಗಿಡ, ಎಲ್ಲ ಪ್ರಾಣಿಗಳು, ಕಲ್ಲು ಎಲ್ಲವೂ ಪೂಜೆಗೆ ಅರ್ಹವೇ. ಕೆಲವರು ಇದನ್ನು ಹೀಗಳೆಯಬಹುದು, ಇವರು ಮಣ್ಣು, ಮರ, ಕಲ್ಲುಗಳನ್ನು ಪೂಜಿಸುವವರು ಮೂರ್ಖರು ಎಂದು ಕೊಂಕು ನುಡಿಯಬಹುದು. ಅದು ಎಳಸು ಬುದ್ಧಿಯ ಮಾತು. ಪ್ರಪಂಚದ ಯಾವುದೇ ಸೃಷ್ಟಿಯಲ್ಲಿಯೂ ಇರುವ ಶಕ್ತಿಯನ್ನು ಗುರುತಿಸಿ ಗೌರವಿಸುವುದು ನಮ್ಮ ಪರಂಪರೆ. ತಮಗೆಲ್ಲ ಪ್ರಹ್ಲಾದನ ಕತೆ ಗೊತ್ತು. ತಾನು ಆರಾಧಿಸುವ ನಾರಾಯಣ ಎಲ್ಲೆಲ್ಲಿಯೂ ಇದ್ದಾನೆ ಎಂದು ಮಗು ಪ್ರಹ್ಲಾದ ಹೇಳಿದಾಗ ಗಡಗಡಿಸುತ್ತಾ ತಂದೆ ಹಿರಣ್ಯಕಶಿಪು ಕೇಳಿದ, ಎಲ್ಲೆಲ್ಲಿಯೂ ಇದ್ದಾನೆಯೇ? ಹಾಗಾದರೆ ಈ ಕಂಬದಲ್ಲಿ ಇದ್ದಾನೆಯೇ? ಆ ಕಂಬದಲ್ಲಿ ಇದ್ದಾನೆಯೇ? ಮಗು ಹೌದು ಎಂದಾಗ ಉಕ್ಕಿ ಬಂದ ಕ್ರೋಧದಲ್ಲಿ ಕಂಬಕ್ಕೆ ಗದೆಯಿಂದ ಅಪ್ಪಳಿಸಿದಾಗ ಅದು ಸೀಳಿ ನರಸಿಂಹ ಹೊರಬಂದು ಅವನನ್ನು ಕೊಂದು ಹಾಕಿದ ಎನ್ನುವುದು ಪುರಾಣದ ಕತೆ. ನಮ್ಮ ಕತೆಗಳು ತುಂಬ ಸಾಂಕೇತಿಕವಾದವುಗಳು. ಅದರ ಅರ್ಥ ಕಂಬದಂಥ ಜಡವಸ್ತುವಿನಲ್ಲೂ ಭಗವಂತ ಇದ್ದಾನೆ. ವಿಜ್ಞಾನದ ದೃಷ್ಟಿಯಲ್ಲೂ ಜಡ ಎನ್ನುವುದು ಇಲ್ಲ.
ನಾವು ಜಡವೆಂದು ಕರೆಯುವ ಕಲ್ಲು, ಮರದ ತುಂಡುಗಳು ಕೂಡ ಪರಮಾಣುಗಳಿಂದ ಆದವುಗಳು. ಅವುಗಳಲ್ಲಿರುವ ಎಲೆಕ್ಟ್ರಾನ್ಗಳು ಎಂದೂ ಸ್ತಬ್ಧವಾಗಿರದೆ ಸದಾ ಚಲನಶೀಲವಾಗಿರುತ್ತವೆ. ಎಂದರೆ ಮೇಲ್ನೋಟಕ್ಕೆ ಜಡದಂತೆ ತೋರುವ ವಸ್ತುವಿನ ಆಂತರ್ಯದೊಳಗೆ ಅನೂಹ್ಯವಾದ ಚೈತನ್ಯವಿದೆ. ಅಲ್ಲಮಪ್ರಭು ಇದನ್ನು ಹೇಳುವ ಬಗೆ ಇನ್ನೂ ಸೊಗಸಾಗಿದೆ. ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೇ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೇ, ತೋರಲಿಲ್ಲಾಗಿ ಬೀ ಬೀರಲಿಲ್ಲಾಗಿರುವ ಗುಹೇಶ್ವರನಿಂದ ನೀಲವ ಅನುಭಾವ ಸುಖಿಬಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾನಂದ್ರೆ, ಕಲ್ಲೊಳಗನ ಕಿಚ್ಚು ಉರಿಯಬಲ್ಲುದೇ, ಬೀಜದೊಳಗನ ವೃಕ್ಷ ಉಲಿಯಬಲ್ಲುದೇ, ತೋರರಿಲ್ ತೋರಲಿಲ್ಲಾಗಿ ಬೀರಲಿಲ್ಲಾಗಿರೇ ಗುಹೇಶ್ವರನಿಂದ ನೀಲವ ಅನುಭಾವ ಸುಖಿಬಲ್ಲ. ಕಲ್ಲಿನೊಳಗೆ ಬೆಂಕಿ ಇದೆ, ಆದರೆ ಅದು ಉರಿಯುವುದಿಲ್ಲ. ಒಂದಕ್ಕೊಂದು ಕಲ್ಲು ಉಜ್ಜಿದರೆ ಬೆಂಕಿ ಹೊರಗೆ ಬಂದೀತು. ಬೀಜದೊಳಗೆ ಬೃಹತ್ ಮರ ಅಡಗಿದೆ, ಆದರೆ ತೋರುವುದಿಲ್ಲ. ಹಾಗೆಯೇ ಜಡವೆಂದು ತೋರುವ ಈ ವಿಶ್ವದ ಚಿದ್ರೂಪಿ ದೇವರಿದ್ದಾನೆ, ಆದರೆ ಕಣ್ಣಿಗೆ ಕಾಣಲಾರ. ಅಷ್ಟು ಸೂಕ್ಷ್ಮ ಆತನ ಇರುವು. ಅವನನ್ನು ಅರಿತವನು ತನ್ನನ್ನೇ ತಾನು ಅರಿತ ವಿಮಲ ಜ್ಞಾನಿ, ಅನುಭಾವಿ. ಯಾವ ಶಕ್ತಿ ಚೈತನ್ಯ ಪ್ರಪಂಚದ ಒಳಹೊರಗನ್ನು ಸಂಪೂರ್ಣವಾಗಿ ಆವರಿಸಿದ್ದರೂ ಅದರ ಅಳತೆ, ಭಾವ ನಮ್ಮ ನಿಲುಕಿಗೆ ಸಿಗದಿರುವುದು ವಿಚಿತ್ರ ಮಾತ್ರವಲ್ಲ, ವಿಶೇಷವೂ ಹೌದು. ಆ ವಿಶೇಷಕ್ಕೆ ತಲೆಬಾಗದೆ ನಮಗೆ ವಿಧಿಯಿಲ್ಲ ಎನ್ನುತ್ತಾರೆ ಡಿ ವಿ ಜಿಯವರು. ಧನ್ಯವಾದಗಳು.
Thank you.